ಈ ಬಾರಿ IPL ಪಂದ್ಯಾವಳಿಯಲ್ಲಿ RCB ತಂಡ ವಿಜಯಿ ಆಗ್ತಾ ಇದ್ದಂತೆ ಮೈಸೂರಿನಲ್ಲೂ ಕೂಡ ಸಂಭ್ರಮ ಮುಗಿಲು ಮುಟ್ಟಿದೆ. ಈ ಇಂದು ಕೂಡ ಅಭಿಮಾನಿಗಳು ವಿವಿಧ ಬಗೆಯಲ್ಲಿ ಒಂದು ಸಂಭ್ರಮಾಚರಣೆಯಲ್ಲಿ ತೊಡಗಿದ್ದು, ಮೈಸೂರಿನ KR ಆಸ್ಪತ್ರೆಯ ಆವರಣದಲ್ಲಿರುವಂತಹ ಇಂದಿರಾ ಕ್ಯಾಂಟೀನ್ನಲ್ಲಿ ಉಚಿತವಾಗಿ ಹೋಳಿಗೆ ಊಟವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಈ ಕುರಿತು ಆಯೋಜಕರು ಏನ್ ಹೇಳ್ತಾರೆ ಅಂತ ಕೇಳೋಣ, ಅಭಿಮಾನಿಗಳು ಏನ್ ಹೇಳ್ತಾರೆ ಅಂತ ಕೇಳೋಣ. ಮೇಡಮ್, ಇವಾಗ ಯಾವ ರೀತಿ ನೀವು ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ದೀರಿ ಅಂತ?
ಸರ್, ಇದು ಸಾಂಪ್ರದಾಯಿಕವಾಗಿ ನಾವೇನ್ ಮಾಡ್ತೀವಿ, ನಮ್ಮಲ್ಲಿ ನಾವು ನಮ್ಮ ಮನೇಲೆ ನಮ್ಮ ಮನೆಯವ್ರು ಯಾರೋ ಏನೋ ಗೆದ್ ಬಂದ್ರು, ಕಪ್ ಗೆದ್ ಬಂದ್ರು ಅಂತಂದ್ರೆ ಹೆಂಗ್ ಮಾಡ್ತೀವಿ, ಅದೇ ತರನೇ ಹೋಳಿಗೆ ಊಟವನ್ನ ಹಂಚೋದ್ರ ಮೂಲಕ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದೀವಿ. ಹಾಗೆ ಅದ್ಭುತ ಪೂರ್ವವಾದಂತ ಗೆಲುವು ಅಂತ ಹೇಳ್ಬೋದು. ನಮ್ಮ ನಾಡು ನಮ್ಮ ನುಡಿ ಅನ್ನೋ ತರ ವಿರಾಟ್ ಕೊಹ್ಲಿ ಸರ್ ಕನ್ನಡದಲ್ಲಿ ಅಚ್ಚುಕಟ್ಟಾಗಿ ಕಪ್ಪು ನಮ್ದೇ ಅಂತ ಹೇಳಿದ್ರಲ್ಲ ಸರ್, ಅದು ನನಗೆ ಮರೆಯಕ್ಕಾಗದೇ ಇರೋ ಕ್ಷಣ. ಕೊನೆಗೂ 18 ವರ್ಷದ ತಪಸ್ಸೇನಿತ್ತು ಅದು ನೆರವೇರ್ತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಗೆದ್ದ ನಂತರ ಯಾವ ರೀತಿ ಸಂಭ್ರಮಾಚರಣೆ ಮಾಡಿದ್ರಿ ಅಂತ?
ಎಲ್ಲ ಕಡೆ ಪೂಜೆ ಪುನಸ್ಕಾರ, ನಿನ್ನೆನೂ ವ್ರತ ಉಪವಾಸ ಎಲ್ಲ ಮಾಡಿ ಹೆಣ್ಮಕ್ಳು ಬೆಳಗ್ಗೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ವಿ. ಇವತ್ತು ಕೂಡ ಹೋಳಿಗೆ ಊಟ ಹಂಚ್ತಾ ಇದೀವಿ. ಹಾಗೆ ಇನ್ನೂ ನಮ್ಮ ವ್ರತ ಏನಿದೆ ಅದನ್ನು ಹರಕೆ ಕೊಡೋದ್ರ ಮೂಲಕ ನಾವು ತೀರಿಸ್ತೀವಿ ಸರ್.
ರಾತ್ರಿಯಲ್ಲ ಯಾವ ರೀತಿ ಇತ್ತು ಸೆಲೆಬ್ರೇಷನ್?
ತುಂಬಾ ಚೆನ್ನಾಗಿತ್ತು ಸರ್. ಮನೇಲಿ ಮ್ಯಾಚ್ ನೋಡ್ತಾ ಇದ್ರೆ ನಮ್ಗೆ ಕಣ್ಣಲ್ಲಿ ನೀರ್ ಬರುತ್ತೆ. ನಾವು ಎದ್ದು ಸಂಭ್ರಮ ಮಾಡ್ಬೇಕು ಇಲ್ಲ ಕಣ್ಣಲ್ಲಿ ನೀರ್ ಹಾಕ್ಬೇಕು ಅನ್ನೋಷ್ಟು ಭಾವುಕವಾಗಿತ್ತು. ಯಾವುದೇ ಒಂದು ಗೆಲುವು ಭಾವುಕವಾಗಿದ್ದಾಗಲೇ ಅದು ಅದ್ಭುತವಾಗಿರುತ್ತೆ ಅಂತಾರಲ್ಲ, ಆ ತರ ಅದ್ಭುತವಾಗಿತ್ತು.
ಇನ್ನು ಮತ್ತೋರ್ವ ಅಭಿಮಾನಿ ಹೇಳ್ತಾರೆ ಅಂತ ಕೇಳೋಣ. ಸರ್, ಯಾವ ರೀತಿ ಇತ್ತು ಸೆಲೆಬ್ರೇಷನ್ ಅಂತ?
ಇದು ಹಬ್ಬದ ವಾತಾವರಣ ಸರ್. RCB ಹೊಡೆದ್ರಿಂದ ಭಾಳ ಹಬ್ಬದ ವಾತಾವರಣ ಇದೆ. 18 ವರ್ಷಗಳ ಒಂದು ಕಷ್ಟವನ್ನು ನಿನ್ನೆಗೆ ಪೂರೈಸಿದ್ವಿ ಸರ್. ಇನ್ನು ಮುಂದೆ ಯಾವಾಗಿದ್ರು ನಮ್ಮದೇ ಸರ್ ಗೆಲುವು. ಭಾಳ ಖುಷಿ ಆಗಂಥ ವಿಚಾರ ಸರ್ ಇದು. ಭಾಳ ಖುಷಿ ಆಗಂಥ ವಿಚಾರ ಸರ್. ಲೈಫಲ್ಲಿ ಭಾಳ ನಾವೆಲ್ಲ 18 ವರ್ಷದಲ್ಲಿ ನಾವು ಈ ಸರಿ ಏನಾಗುತ್ತೋ ಅಂತ ಲಾಸ್ಟಲ್ಲಿ ಒಂದು ಎರಡು ಸರಿ ಇದಾದಾಗ ನಮ್ಗೆ ಭಾಳ ಬೇಜಾರಾಯಿತು. ಆಮೇಲೆ ಖುಷಿ ಬಂದು ಭಾಳ ಖುಷಿ ಪಟ್ಟಂಥ ವಿಚಾರ ಸರ್ ಇದು. ನಮ್ಮ ಬಸಪ್ಪ ಬಸವರಾಜ್ನವರು ಮೊನ್ನೆ ಹೋಳಿಗೆ ಊಟ ಹಾಕ್ಸ್ಬೇಕು ಗೆದ್ದ ತಕ್ಷಣ ಅಂತ ಅವ್ರು ಅಂದ್ಕೊಂಡಿದ್ರು. ಅದೇ ಥರ ಎಲ್ಲ ಇಂದಿರಾ ಕ್ಯಾಂಟೀನ್ಗಳಿಗೂ 16 ಇಂದಿರಾ ಕ್ಯಾಂಟೀನ್ಗಳಿಗೂ ಉಚಿತವಾಗಿ ಫ್ರೀಯಾಗಿ ಊಟ ವ್ಯವಸ್ಥೆ ಮಾಡ್ತಾಯಿದ್ವಿ ಸರ್, ಹೋಳಿಗೆ ಊಟ.
ಬಸಪ್ಪ.